ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು, ವರದಿಗಳ ವಿಡಿಯೋಗಳನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಲಾಗುತ್ತದೆ. ಆ ವರದಿಗಳ ನೋಟಿಫಿಕೇಷನ್ ಅಂದರೆ ಎಚ್ಚರಿಕೆ ಗಂಟೆ ಬಾರಿಸುವ ಪ್ರೆಸ್ ಮಾಡಿದ್ರೆ ಮಾತ್ರ, ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಮಾತ್ರ ತಮಗೆ ಎಚ್ಚರಿಕೆ ತೋರಿಸ್ತದೆ. ದಯವಿಟ್ಟು ಚಾನಲ್ ಪ್ರತಿಯೊಂದು ವಿಡಿಯೋ ನೋಡಬೇಕು ಅಂದರೆ, ಪ್ರತಿಯೊಂದು ಹೊಸ ಹೊಸ ವಿಡಿಯೋಗಳು ನೋಡಬೇಕು ಅಂದರೆ ಆಲ್ ಬಟನ್ ಪ್ರೆಸ್ ತಪ್ಪದೇ ಪ್ರೆಸ್ ಮಾಡಿ. ಬಂಧುಗಳೇ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಅಧ್ಯಾಯಗಳು ನಾವು ಈಗಾಗಲೇ ನೋಡ್ತಾ ಬರ್ತೀವಿ. ತಮಗೆಲ್ಲ ತಿಳಿದ ವಿಷಯ. ಈಗಾಗಲೇ ನಾವು ಈಗ ಇಲ್ಲಿವರೆಗೂ ಎಷ್ಟು ಅಧ್ಯಾಯಗಳನ್ನು ನೋಡಿದ್ದೀವಿ ಅಂತ ಅನ್ನೋದಾದರೆ, ತಾವೇನಾದರೂ ಪ್ರತಿಯೊಂದು ವಿಡಿಯೋ ನೋಡಿದರೆ ತಮಗೆಲ್ಲ ತಿಳಿದಿರ್ತದೆ. ಯಾಕಂದರೆ ನಾವು ಈಗಾಗಲೇ ಸುಮಾರು ವಿಡಿಯೋಗಳನ್ನು, ಅಂದರೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಸುಮಾರು ಅಧ್ಯಾಯಗಳ ವಿಡಿಯೋಗಳನ್ನು ತಮಗೆ ಪ್ರಸಾರ ಮಾಡಿ ಪ್ರಸ್ತುತಪಡಿಸಲಾಗಿದೆ. ಆ ಅಧ್ಯಾಯಗಳನ್ನು ತಾವೆಲ್ಲ ಗಮನಿಸಿದರೆ ಇಲ್ಲಿವರೆಗೂ ಎಷ್ಟು ಅಧ್ಯಾಯಗಳಾಗಿವೆ ಅನ್ನೋದು ತಮಗೆ ತಿಳಿತದೆ. ಈಗ ಮುಂದಿನ ಅಧ್ಯಾಯ ನಾವು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಮುಂದಿನ ಅಧ್ಯಾಯದ ವಿಷಯ ತಮಗೆಲ್ಲ ಗೊತ್ತಿದ್ದ ಹಾಗೆ ಹಿಂದೆ ಹೋದಂಥ ಅಧ್ಯಾಯದಲ್ಲಿ ಒಂದು ಅಂಗವಿಕಲರಿಗೆ ಇರ್ತಕ್ಕಂಥ ಏನು ನಿಧಿ ಅಂತಕ್ಕಂಥ ವಿಚಾರ ತಮಗೆ ನೋಡಿದ್ರಿ ಅಂದರೆ ಗೊತ್ತಾಗ್ತದೆ. 14ನೇ ಅಧ್ಯಾಯ ನೋಡಿದ್ರಿ ಅಂದರೆ ಯಾವ ನಿಧಿ ಬಗ್ಗೆ ಹೇಳಲಾಗಿತ್ತು ಅನ್ನೋದ್ರ ಬಗ್ಗೆ ಅಲ್ಲಿ ಗೊತ್ತಾಗ್ತದೆ. ಆದರೆ ಇವತ್ತಿನ ದಿನ 15ನೇ ಅಧ್ಯಾಯ ನಾವು ನೋಡ್ತಾ ಇದ್ದೀವಿ. ಈ 15ನೇ ಅಧ್ಯಾಯದಲ್ಲಿ ಏನಿದೆ ಅಂದರೆ, ಏನು ಕೇಂದ್ರದ ನಿಧಿ ಏನಿರ್ತಲ್ಲ ಅದೇ ಥರ ರಾಜ್ಯದ ನಿಧಿ, ಅಂದ್ರೆ ಅಂಗವಿಕಲ ವ್ಯಕ್ತಿಗಳಿಗಾಗಿ ರಾಜ್ಯ ನಿಧಿ ಏನಿರ್ತದ ಆ ನಿಧಿ ಬಗ್ಗೆ, ಅಂದ್ರೆ ಅದ್ರ ಬಗ್ಗೆ ನಾವೀಗ ಒಂದು ವಿವರಣೆ ಅಂದ್ರೆ ಅದ್ರ ಬಗ್ಗೆ ನೋಡೋಣ. ಈ ಒಂದು ಅಧ್ಯಾಯದಲ್ಲಿ ಅಂದರೆ 15ನೇ ಅಧ್ಯಾಯದಲ್ಲಿ ಯಾವ ಪ್ರಕರಣದಿಂದ ಪ್ರಾರಂಭವಾಗುತ್ತದೆ, ಯಾವ ಪ್ರಕರಣದ ಮೂಲಕ ಅಂತ್ಯ ಆಗ್ತದೆ, ಎಲ್ಲಿವರೆಗೆ ಈ ಒಂದು ಅಧ್ಯಾಯದಲ್ಲಿ ಪ್ರಕರಣಗಳಿವೆ ಅನ್ನೋದನ್ನು ತಿಳ್ಕೊಳ್ಳೋದಾದರೆ ಈ ಒಂದು ವಿಡಿಯೋವನ್ನು, ಈ ಒಂದು ಅಧ್ಯಾಯದ ವಿಡಿಯೋನ ಪೂರ್ಣ ನೋಡಿ ತಾವೆಲ್ಲ ತಿಳಿದುಕೊಳ್ಳಿ ಅಂತೇಳಿ ತಮ್ಮೆಲ್ಲರ ಅಲ್ಲಿ ಮನವಿ ಮಾಡಿಕೊಂಡು, ಯಾಕಂದರೆ ವಿಶೇಷ ಚೇತನರ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ಅಧಿನಿಯಮ ಎಲ್ಲರೂ ನಾವು ಹೇಳ್ತೀವಿ. ಆ ಅಧಿನಿಯಮದಲ್ಲಿ ಪ್ರತಿಯೊಂದು ಅಧ್ಯಾಯದಲ್ಲಿ ಏನೇನಿದೆ ಅನ್ನೋದನ್ನು ತಿಳ್ಕೊಳ್ಬೇಕಾದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಬನ್ನಿ, ನಮ್ಮ ಚಾನಲ್ ಪ್ರೆಸ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ ಪ್ರೆಸ್ ಮಾಡಿ ತಾವೆಲ್ಲ ಪ್ರತಿಯೊಂದು ಅಧ್ಯಾಯಗಳನ್ನು ನೋಡ್ಬೋದು. ಹೀಗಾಗಿ ಇವತ್ತಿನ ದಿನ ನಾವು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 15ನೇ ಅಧ್ಯಾಯನ ನಾವಿವತ್ತು ನೋಡ್ತಾ ಇದ್ದೀವಿ. ಬನ್ನಿ, 15ನೇ ಅಧ್ಯಾಯದಲ್ಲಿ ಏನೇನಿದೆ, ಯಾವ ವಿಷಯದ ಬಗ್ಗೆ ಹೇಳಿದೆ ಅನ್ನೋದನ್ನು ನಾವು ಗಮನಿಸೋಣ. ಅದಕ್ಕಾಗಿ ಈಗ 15ನೇ ಅಧ್ಯಾಯನ ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗ ತಾವೆಲ್ಲ ಗಮನಿಸಿ. ಅಧ್ಯಾಯ 15 ಇಲ್ಲಿ ಏನು ಹೇಳ್ತಾ ಇದೆ ಅಂದರೆ, ಅಂಗವಿಕಲ ವ್ಯಕ್ತಿಗಳಿಗಾಗಿ ರಾಜ್ಯ ನಿಧಿ, ಅದ್ರ ಬಗ್ಗೆ ರಾಜ್ಯ ನಿಧಿ ಬಗ್ಗೆ ಹೇಳ್ತದೆ. ರಾಜ್ಯದಲ್ಲಿ ನಿಧಿ ಇಡುವ ನಿಧಿ ಏನಿದೆ ಅನ್ನೋದ್ರ ಬಗ್ಗೆ ಹೇಳ್ತದೆ. ಈ ಒಂದು ಅಧ್ಯಾಯ ಪ್ರಕರಣ 88ರಿಂದ ಪ್ರಾರಂಭ ಆಗ್ತದೆ. ಈ 88ನೇ ಪ್ರಕರಣ ದಲ್ಲಿ ಏನು ವಿಷಯ ಹೇಳಿದೆ ಅಂದರೆ, ಅಂಗವಿಕಲ ವ್ಯಕ್ತಿಗಳಿಗಾಗಿ ರಾಜ್ಯ ನಿಧಿ ಬಗ್ಗೆ ಹೇಳ್ತದೆ. ಈ ಒಂದು 88ನೇ ಪ್ರಕರಣದ ಉಪ ಪ್ರಕರಣದಲ್ಲಿ ಏನು ಹೇಳುತ್ತೆ, ಒಂದನೇದು ಏನು ಹೇಳುತ್ತಂದರೆ, ರಾಜ್ಯ ಸರ್ಕಾರವು ನಿಯಮಿಸಬಹುದಾದಂಥ ರೀತಿಯಲ್ಲಿ ಅಂಗವಿಕಲ ವ್ಯಕ್ತಿಗಳಿಗಾಗಿ ರಾಜ್ಯ ನಿಧಿ ಎಂದು ಕರೆಯಬಹುದಾದ ಒಂದು ನಿಧಿಯನ್ನು ರಾಜ್ಯ ಸರ್ಕಾರವು ಸ್ಥಾಪಿಸತಕ್ಕದ್ದು. ಇದು ಕಡ್ಡಾಯವಾಗಿ ಈ ಒಂದು ಕಾಯ್ದೆಯಲ್ಲಿ ಹೇಳ್ತದೆ. 88ನೇ ಕಲಂ ಪ್ರಕರಣ. ಈ 88ನೇ ಪ್ರಕರಣ 1ನೇ ಪ್ರಕರಣ ಏನು ಹೇಳಿದೆ ಅಂದರೆ, ಒಂದು ನಿಧಿಯನ್ನು ರಾಜ್ಯ ಸರ್ಕಾರವು ಸ್ಥಾಪಿಸತಕ್ಕದ್ದು ಅಂತ ಹೇಳ್ತದೆ. ಈಗೇನು ನಾನು ಹೇಳಿಲ್ಲ ಅದನ್ನು. ಇನ್ನು ಎರಡನೇದು ಏನು ಹೇಳ್ತಂದ್ರೆ, ಅಂಗವಿಕಲ ವ್ಯಕ್ತಿಗಳ ರಾಜ್ಯ ನಿಧಿಯನ್ನು ರಾಜ್ಯ ಸರ್ಕಾರವು ನಿಯಮಿಸಬಹುದಾದಂತಹ ರೀತಿಯಲ್ಲಿ ಬಳಕೆ ಮಾಡತಕ್ಕದ್ದು ಮತ್ತು ನಿರ್ವಹಿಸತಕ್ಕದ್ದು. ಅಂದರೆ ರಾಜ್ಯ ಸರ್ಕಾರವು ಏನು ನಿಯಮಿಸದಲ್ಲ ಅದೇ ಪ್ರಕಾರ ಅದೇ ರೀತಿಯಲ್ಲಿ ಅದನ್ನು ಬಳಕೆ ಮಾಡಬೇಕು ಮತ್ತು ಅದನ್ನು ನಿರ್ವಹಿಸಬೇಕು ಅಂತಕ್ಕಂಥ ವಿಚಾರ 88ನೇ ಪ್ರಕರಣದ ಉಪಪ್ರಕರಣ 2ರಲ್ಲಿ ಹೇಳ್ತಾ ಇದೆ. ಇನ್ನು ಉಪಪ್ರಕರಣ 3ರಲ್ಲಿ ಏನು ಹೇಳ್ತಾ ಅಂದರೆ, ಪ್ರತಿಯೊಂದು ರಾಜ್ಯ ಸರ್ಕಾರವು ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾ ಲೆಕ್ಕ ಪರಿಶೋಧಕರೊಂದಿಗೆ ಸಮಾಲೋಚಿಸಿ ರಾಜ್ಯ ಸರ್ಕಾರವು ನಿಯಮಿಸಬಹುದಾದಂತಹ ನಮೂನೆಯಲ್ಲಿ ಆದಾಯ ವೆಚ್ಚಗಳ ಲೆಕ್ಕಗಳನ್ನು ಒಳಗೊಂಡಂತೆ ಅಂಗವಿಕಲ ವ್ಯಕ್ತಿಗಳಿಗಾಗಿ ಇರುವ ರಾಜ್ಯ ನಿಧಿಯ ಯುಕ್ತ ಲೆಕ್ಕಪತ್ರಗಳನ್ನು ಮತ್ತು ಇತರೆ ಸುಸಂಗತ ದಾಖಲೆಗಳನ್ನು ಇಡತಕ್ಕದ್ದು.
ಆದರೆ ನೋಡಿ, ಕಡ್ಡಾಯವಾಗಿ 88ನೇ ಪ್ರಕರಣ ಹೇಳುತ್ತಂದರೆ ಪ್ರತಿಯೊಂದು ಲೆಕ್ಕ ನಿಯಂತ್ರಕ ಮಹಾ ಲೆಕ್ಕ ಪರಿಶೋಧಕರೊಂದಿಗೆ ಸಮಾಲೋಚಿಸಿ ರಾಜ್ಯ ಸರ್ಕಾರವು ನಿಯಮಿಸಬಹುದಾದಂಥ ನಮೂನೆಯಲ್ಲಿ, ಅಂದರೆ ಒಂದು ಫಾರ್ಮೆಟಲ್ಲಿ ಅದನ್ನು ಖರ್ಚು ವೆಚ್ಚಗಳ ಬಗ್ಗೆ, ಅಂದರೆ ಆದಾಯ ವೆಚ್ಚಗಳ ಲೆಕ್ಕಗಳನ್ನು ಒಳಗೊಂಡಂತೆ ಅಂಗವಿಕಲ ವ್ಯಕ್ತಿಗಳಿಗಾಗಿ ಇರುವ ರಾಜ್ಯ ನಿಧಿಯ ಯುಕ್ತ ಲೆಕ್ಕಪತ್ರಗಳನ್ನು ಮತ್ತು ಇತರೆ ಸಂಗತ ದಾಖಲೆಗಳನ್ನು ಇರ್ತಕ್ಕಂಥದ್ದು ಅಂತ ಹೇಳ್ತದೆ ಮೂರನೇ ಉಪಪ್ರಕರಣ. ಇನ್ನು 88ರಲ್ಲಿ ನಾಲ್ಕನೇ ಉಪಪ್ರಕರಣ ಏನು ಹೇಳ್ತಂದರೆ, ಅಂಗವಿಕಲ ವ್ಯಕ್ತಿಗಳಿಗಾಗಿ ಇರುವ ರಾಜ್ಯ ನಿಧಿಯ ಲೆಕ್ಕಪತ್ರಗಳನ್ನು ಲೆಕ್ಕ ನಿಯಂತ್ರಕ ಮತ್ತು ಮಹಾ ಲೆಕ್ಕ ಪರಿಶೋಧಕರು ನಿರ್ದಿಷ್ಟಪಡಿಸಬಹುದಾದಂತಹ ಮಧ್ಯಂತರಗಳಲ್ಲಿ ಲೆಕ್ಕ ಪರಿಶೋಧನೆ ಮಾಡತಕ್ಕದ್ದು ಮತ್ತು ಅಂತಹ ಲೆಕ್ಕ ಪರಿಶೋಧನೆಗೆ ಸಂಬಂಧಪಟ್ಟಂತೆ ವಹಿಸಲಾದ ಯಾವುದೇ ವೆಚ್ಚವನ್ನು ಲೆಕ್ಕ ನಿಯಂತ್ರಕ ಮತ್ತು ಮಹಾ ಲೆಕ್ಕ ಪರಿಶೋಧಕರಿಗೆ ರಾಜ್ಯ ನಿಧಿಯಿಂದ ಸಂದಾಯ ಮಾಡತಕ್ಕದ್ದು ಅಂತ ಹೇಳ್ತದೆ ಉಪಪ್ರಕರಣ 4. ಇನ್ನು 88ರಲ್ಲಿ ಉಪಪ್ರಕರಣ 5 ಏನು ಹೇಳ್ತಂದರೆ, ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾ ಲೆಕ್ಕ ಪರಿಶೋಧಕರು ಹಾಗೂ ಅಂಗವಿಕಲ ವ್ಯಕ್ತಿಗಳ ರಾಜ್ಯ ನಿಧಿಯ ಲೆಕ್ಕಪತ್ರಗಳನ್ನು ಪರಿಶೋಧಿಸುವ ಸಂಬಂಧದಲ್ಲಿ ಆತನಿಂದ ನೇಮಕಗೊಂಡ ಯಾರೇ ವ್ಯಕ್ತಿಯು ಸರ್ಕಾರಿ ಲೆಕ್ಕಪತ್ರಗಳ ಪರಿಶೋಧನೆಗೆ ಸಂಬಂಧಿಸಿದಂತೆ ಸಾಮಾನ್ಯವಾಗಿ ಲೆಕ್ಕ ನಿಯಂತ್ರಕ ಮತ್ತು ಮಹಾ ಲೆಕ್ಕ ಪರಿಶೋಧಕರು ಹೊಂದಿರುವಂಥವೇ ಹಕ್ಕುಗಳು ಮತ್ತು ವಿಶೇಷ ಅಧಿಕಾರಗಳು ಮತ್ತು ಅಧಿಕಾರವನ್ನು ಅಂಥ ಲೆಕ್ಕ ಪರಿಶೋಧನೆಗೆ ಸಂಬಂಧಿಸಿ ಹೊಂದಿರತಕ್ಕದ್ದು. ಕ್ಷಮಿಸಬೇಕು. ಮತ್ತು ವಿಶೇಷವಾಗಿ ನಿಧಿಯ ಲೆಕ್ಕಗಳ ಪುಸ್ತಕಗಳನ್ನು, ಸಂಬಂಧಪಟ್ಟ ವೋಚರ್ಗಳನ್ನು, ಇತರೆ ದಸ್ತಾವೇಜುಗಳನ್ನು ಮತ್ತು ಕಾಗದ ಪತ್ರಗಳನ್ನು ಹಾಜರುಪಡಿಸುವಂತೆ ತಗಾದೆ ಮಾಡುವ ಹಾಗೂ ರಾಜ್ಯ ನಿಧಿಯ ಯಾವುದೇ ಕಚೇರಿಗಳನ್ನು ಪರಿಶೀಲಿಸುವ ಹಕ್ಕನ್ನು ಹೊಂದಿರತಕ್ಕದ್ದು ಹೇಳ್ತದೆ ಇದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ 88ನೇ ಪ್ರಕರಣದ ಉಪಪ್ರಕರಣ 5ರಲ್ಲಿ ಇದು ಹೇಳ್ತದ. ಹೊಂದಿರತಕ್ಕದ್ದು, ಹಕ್ಕನ್ನು ಹೊಂದಿರತಕ್ಕದ್ದು. ಇನ್ನು ಆರನೇ ಉಪಪ್ರಕರಣ ಹೇಳ್ತಂದರೆ, ಭಾರತ ಲೆಕ್ಕ ನಿಯಂತ್ರಕ ಮತ್ತು ಮಹಾ ಲೆಕ್ಕ ಪರಿಶೋಧಕರು ಅಥವಾ ಆತನಿಂದ ಈ ಬಗ್ಗೆ ನೇಮಕಗೊಂಡ ಇತರ ಯಾರೇ ವ್ಯಕ್ತಿಯು ಪ್ರಮಾಣೀಕರಿಸಿದ್ದ ಅಂಗವಿಕಲ ವ್ಯಕ್ತಿಗಳ ರಾಜ್ಯ ನಿಧಿಯ ಲೆಕ್ಕಪತ್ರಗಳನ್ನು ಅವುಗಳ ಅವುಗಳ ಮೇಲಿನ ಲೆಕ್ಕ ಪರಿಶೋಧನಾ ವರದಿಯೊಂದಿಗೆ ರಾಜ್ಯ ವಿಧಾನಮಂಡಲವು ಉಭಯ ಸದನಗಳಲ್ಲಿ ಹೊಂದಿದ್ದರೆ ಅವುಗಳ ಮುಂದೆ ಅಥವಾ ರಾಜ್ಯವು ಒಂದೇ ಸದನವನ್ನು ಹೊಂದಿದ್ದರೆ ಆ ಸದನದ ಮುಂದೆ ಇಡುವಂತೆ ಮಾಡತಕ್ಕದ್ದು. ಅಂದ್ರೆ ಲೆಕ್ಕ ಅಂದ್ರೆ ಅಂಗವಿಕಲರಿಗೆ ಏನು ಸರ್ಕಾರ ನಿಧಿ ಕಾಯ್ದಿರಿಸ್ತದಲ್ಲ, ಅದನ್ನು ಕಡ್ಡಾಯವಾಗಿ ಕಾಯ್ದಿಟ್ಟು ಅದರ ಬಗ್ಗೆ ಲೆಕ್ಕ ಇಡಬೇಕು ಅಂತಕ್ಕಂಥ ವಿಷಯ ಈ ಒಂದು ವರದಿಯಲ್ಲಿ ಹೇಳ್ತಾ ಇದೆ. ಈ ಒಂದು ಪ್ರಕರಣದಲ್ಲಿ 88ರ ಪ್ರಕರಣದಲ್ಲಿ ಹೇಳ್ತದೆ. ಹಾಗಾಗಿ ಈ 88ನೇ ಪ್ರಕರಣ ತಮಗೆ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ವರದಿಯ ಈ ಒಂದು ಪ್ರಕರಣದ ಮಾಹಿತಿಯನ್ನು ತಾವೆಲ್ಲ ತಿಳಿದುಕೊಂಡು ಅಂಗವಿಕಲ ವ್ಯಕ್ತಿಗಳಿಗಾಗಿ ಇರ್ತಕ್ಕಂಥ ಹಕ್ಕುಗಳು ಮತ್ತು ನಿಧಿಯ ಬಗ್ಗೆ ತಾವೆಲ್ಲ ತಿಳ್ಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.